ನಮಸ್ತೆ ಎಲ್ಲರಿಗೂ ಕೂಡ. ನಾನು ನಿಮ್ಮೆಲ್ಲರ ಆನ್ಲೈನ್ ಎಜುಕೇಟರ್ ಆದ ಮಹೇಶ್ ಪಟೇಲ್ ಸರ್ ಮಾಡುವ ನಮಸ್ಕಾರಗಳು. ನೋಡ್ರಿ, ಇವತ್ತು ಸುಮ್ಮನೆ ಹಂಗೆ ಹೊಂಟಿದ್ವಿ. ನಿಮಗೆಲ್ಲ ಗೊತ್ತೈತಿ, ನಮ್ಮ VP bro ಅಂದರು ಸಕಲೇಶ್ಪುರದಿಂದ ಒಂದು 35-40 ಕಿಲೋಮೀಟ್ರ್ ಇರ್ಬೇಕು ಅನ್ಸುತ್ತೆ, ಇದು 45 ಕಿಲೋಮೀಟ್ರ್ ಇರ್ಬೇಕು ಅನ್ಸುತ್ತೆ. ಆ ಒಂದು ಹೋಗ್ಬೇಕಪ್ಪ ಅಂದ್ರೆ ಒಂದು ರಿಡ್ಜ್ ಪಾಯಿಂಟ್ ಅಂತ ಐತಿ, ರಿಡ್ಜ್ ಸ್ಕೇಲ್. ಹಂಗೆ ನಾವು ಒಂದು ಲಾಸ್ಟ್ ಟೈಮ್ ಒಬ್ರು ಯೂಟ್ಯೂಬ್ ಒಳಗೆ ಮಾಡಿದ್ರು, ಆಮೇಲೆ ಒಂದು ಡೆಕ್ಕನ್ ಕ್ರೊನಿಕಲ್ ಒಳಗೂ ಕೂಡ ಒಂದು ಮಾಹಿತಿ ಇತ್ತು. ಸೊ ಅಲ್ಲೂ ಕೂಡ ಒಂದು ನೋಡಿದ್ವಿ. ಅದರಲ್ಲಿ ಏನಪ್ಪ ಅಂದರೆ, ಇದು ಎದ್ರದಪ್ಪ ಅಂದ್ರೆ ರಿಡ್ಜ್ ಸ್ಕೇಲ್ ಅಂದ್ರೆ ಆಗಿನ ಕಾಲದಲ್ಲಿ ಏನು ಮಳೆ ನೀರು ಬರ್ತಿತ್ತಲ್ಲ, ಆ ಬ್ರಿಟಿಷರು ಅವಾಗ ಅದನ್ನು ಏನು ಮಾಡಿದ್ರು ಅಂದ್ರೆ ಪಾಯಿಂಟನ್ನು ನೀರನ್ನು ಅಳಿಲಿಕ್ಕೆ ಒಂದು ಸ್ಕೇಲನ್ನು ರೆಡಿ ಮಾಡಿದ್ರು ಅವ್ರು. ನೋಡ್ರಿ ಯಾವ ರೀತಿ ಐತಿ, ಇಲ್ಲಿ ನಾವು ನೋಡ್ಬೋದು. ಇಲ್ಲಿ ಕಾಣಿಸೋವಂತೈತಿ ಏನಂದರೆ ಇಲ್ಲಿ ಅರಬಿಯನ್ ಸಿ ಅಂದರೆ ಅರಬ್ಬಿ ಸಮುದ್ರ. ಆಮೇಲೆ ಈ ಕಡೆ ಬರ್ದಾರ ಬೇ ಆಫ್ ಬೆಂಗಾಲ್ ಅಂದ್ರೆ ಬಂಗಾಳ ಕೊಲ್ಲಿ. ನಿಮ್ಗೆ ಗೊತ್ತೈತಿ ಏನಪ್ಪ ಅಂದ್ರೆ ನಾವು ಆಲ್ಮೋಸ್ಟ್ ಎಲ್ಲ ಕಡೆ ಹೇಳಿರ್ತೀವಿ. ಏನಪ್ಪ ಅಂದರೆ ಈ ಅರಬ್ಬಿ ಸಮುದ್ರ ಅನ್ನೋದು ಪಶ್ಚಿಮ ದಿಕ್ಕು, ಆಮೇಲೆ ಇದು ಏನು ಬಂಗಾಳ ಕೊಲ್ಲಿ ಅನ್ನೋದು ಪೂರ್ವ ದಿಕ್ಕು. ನಿಮ್ಗೆಲ್ಲರಿಗೂ ಕೂಡ ಗೊತ್ತಿದೆ. ಇಲ್ಲಿ ಏನು ಮಾಡ್ತಿದ್ರಪ್ಪ ಅಂದ್ರೆ ಬ್ರಿಟಿಷ್ ಅಧಿಕಾರಿಗಳು ಅವಾಗ ಈಗೇನು ಪರ್ವತದಿಂದ ಮೇಲೆ ಅಲ್ಲಿ ನೋಡ್ರಿ, ಆ ಕಡೆ ಪಶ್ಚಿಮ ದಿಕ್ಕಿಗೆ ಏನು ಪರ್ವತದಲ್ಲಿ ಬರ್ತಿತ್ತಲ್ಲ ಮಳೆ ನೀರು, ಆ ಮಳೆ ನೀರು ಹಿಂಗೆ ಹರ್ಕೊಂಬಂದು ಅವಾಗಿನ ಕಾಲದಾಗ ಇಲ್ಲಿ ಕೆರೆ ಐತೆ ನೋಡ್ರಿ, ಇಲ್ಲಿ ಆ ಕೆರೆ ಮೂಲಕ ನೀರೇನೋ ಮಳೆ ಬಿದ್ದಿರ್ಬೇಕು ಅನ್ಸುತ್ತೆ. ಆ ಮಳೆ ನೀರು ಪೂರ್ವ ದಿಕ್ಕಿಗೆ ಬಂದು, ಪೂರ್ವ ದಿಕ್ಕಂದ್ರೆ ಇಲ್ಲಿ ನದಿಗಳು ಈ ಕಡೆ ಪೂರ್ವ ದಿಕ್ಕು, ಈ ಕಡೆ ಪಶ್ಚಿಮ ದಿಕ್ಕು. ಪಶ್ಚಿಮ ದಿಕ್ಕಿಗೆ ಕುಮಾರಧಾರ ಅಂತ ನದಿ ಐತಿ. ಆ ಕುಮಾರಧಾರ ನದಿಗೆ ಈ ನೀರು ಹೋಗ್ತೈತಿ. ಮುಂದೆ ಕುಕ್ಕೆ ಸುಬ್ರಹ್ಮಣ್ಯ ಅಂತ ಬರ್ತೈತಿ, ಅಲ್ಲಿ ಸೇರಿಕೊಂಡು ಮತ್ತೆ ಅದು ಕುಮಾರಧಾರ ನದಿ, ಅಲ್ಲಿಂತ್ರ ನೇತ್ರಾವತಿ, ಮತ್ತೆ ಅಲ್ಲಿಂತ್ರ ಅದು ಕೊನೆಗೆ ಅರಬ್ಬಿ ಸಮುದ್ರಕ್ಕೆ ಸೇರ್ತೈತಿ. ಇದು ಪಶ್ಚಿಮ ದಿಕ್ಕಿಗೆ ಹರಿಯುವ ನೀರು ಅಂತೇಳಿ ಗುರ್ತು ಮಾಡ್ತಿದ್ರು ಅವಾಗ. ಮತ್ತು ಈ ಕಡೆ ಪೂರ್ವ ದಿಕ್ಕಿಗೆ ಹರಿತಕ್ಕಂಥದ್ದು, ಪೂರ್ವ ದಿಕ್ಕಿಗೆ ಸೊ ಹೇಮಾವತಿ ನದಿ, ಹೇಮಾವತಿ ಆ ನದಿ ಕಾವೇರಿ ನದಿಯ ಒಂದು ಉಪನದಿ. ಆ ಏನಪ್ಪ ಕುಮಾರಧಾರ ಏನು ಸೊ ಈ ಕಡೆ ಬರ್ತಿತ್ತು. ಆಮೇಲೆ ಈ ಕಡೆ ಏನೈತಿ ಹೇಮಾವತಿ, ಹೇಮಾವತಿ ಅಂದ್ರೆ ಪೂರ್ವ ದಿಕ್ಕು. ಓಕೆ, ಪೂರ್ವ ದಿಕ್ಕಿನಲ್ಲಿ ಆ ಒಂದು ಹೇಮಾವತಿ ನದಿ ಅಲ್ಲಿಂತ್ರ ಅದು ಕಾವೇರಿ ನದಿಗೆ ಹೋಗ್ತೈತಿ. ಆ ಕಾವೇರಿ ನದಿ ನೀರು ಮತ್ತದು ತಮಿಳುನಾಡಿಗೆ ಹೋಗ್ತೈತಿ. ನೋಡ್ರಿ, ಆಗಿನ ಕಾಲದಲ್ಲಿ ಬ್ರಿಟಿಷ್ ಅಧಿಕಾರಿಗಳು ಭಾಳ ಶಾಣೆ ನನ್ನ ಮಕ್ಕಳವರು. ನೋಡ್ರಿ, ನಮಗೆ ಗೊತ್ತಾಕಿದ್ದಿಲ್ಲ, ಯಾಕಂದ್ರೆ ನಾವು ಈಗ ಎಲ್ಲ ಕಡೆ ಪಠ್ಯ ಪುಸ್ತಕಗಳಲ್ಲಿ ಇರ್ತೈತಿ, 8ನೇ ಕ್ಲಾಸ್ ಪುಸ್ತಕ, 10ನೇ ಕ್ಲಾಸ್ ಪುಸ್ತಕ, PUC competitive exams ಎಲ್ಲ ಕಡೆ ಇರ್ತೈತಿ. ಪೂರ್ವ ದಿಕ್ಕಿಗೆ ಹರಿಗಳ ನದಿಗಳು ಯಾವುವು, ಪಶ್ಚಿಮ ದಿಕ್ಕಿಗೆ ನದಿಗಳು ಯಾವುವು, ಓಂ ನಮಃ ಶಿವಾಯ ಅಲ್ಲೇ. ಅದಕ್ಕೆ ಆಗಿನ ಕಾಲದಲ್ಲಿ ಇದು ಇಲ್ಲೊಂದು ಇನ್ನೊಂದು ಬೋರ್ಡ್ ಐತಲ್ಲೇ ನೋಡ್ಬೋದು ನಾವಲ್ಲೇ, ಮಂಕನಹಳ್ಳಿ, ಆ ಮಂಕನಹಳ್ಳಿ ಗ್ರಾಮ, ಆ ಮಂಕನಹಳ್ಳಿ ಗ್ರಾಮದಲ್ಲಿ ಈ ಒಂದು ರಿಡ್ಜ್ ಪಶ್ಚಿಮ ದಿಕ್ಕಿಗೆ ಹರಿತಕ್ಕಂಥ ನದಿಗಳು, ಪೂರ್ವ ದಿಕ್ಕಿಗೆ ಹರಿತಕ್ಕಂಥ ನದಿಗಳು ಅಂತ ರಿಡ್ಜ್ ಪಾಯಿಂಟ್ ಐತಿ. ಸೊ ಇದನ್ನೆಲ್ಲರೂ ಕೂಡ ನೀವು ಕುಕ್ಕೆ ಸುಬ್ರಹ್ಮಣ್ಯಕ್ಕೆ ಹೋಗಬೇಕಪ್ಪ ಅಂದ್ರೆ ಎಲ್ಲಿಂತ್ರ ಅಂದ್ರೆ ಸಕಲೇಶ್ಪುರದಿಂದ ಒಂದು ನಿಯರ್ಲಿ 45-50 ಕಿಲೋಮೀಟರ್ ಆಗ್ತೈತಿ ನೋಡ್ರಿ ಅಂತ ಹೇಳ್ತಾ, ಈ nature journey ಯೂಟ್ಯೂಬ್ ಚಾನಲ್ನಲ್ಲಿ ಇರ್ತೈತಿ, ಅದನ್ನೆಲ್ಲರೂ ಕೂಡ ಲೈಕ್ ಮಾಡಿರಿ. ಆಲ್ the best ಎಲ್ಲರಿಗೂ, thank you.